ನಿನ್ನೆ ಸುಮಾರು ಒಂದು ಸೆವೆನ್ ತರ್ಟಿಯಿಂದ ಸೆವೆನ್ ಫಾರ್ಟಿ ಫೈವ್ಗೆ ಅಲ್ಲಿ ಸಮಯದಲ್ಲಿ ಧನಂಜಯ ಮತ್ತು ಕಂಜಾನೆ ಮಧ್ಯೆ ಕಿತ್ತಾಟ ಸ್ಟಾರ್ಟ್ ಆಗಿರುತ್ತೆ ಅದು ಊಟದ ಸಮಯದಲ್ಲಿ ಧನಂಜಯಗೆ ಊಟ ಮಾಡಿಸೋ ಸಮಯದಲ್ಲಿ ಕಂಜನ್ನು ಹಿಂದ್ಗಡೆ ಇರ್ತಾರೆ ಅವನಿಗೂ ಊಟ ಮಾಡಿಸೋಕೆ ಕರ್ಕೊಂಡು ಹೋಗ್ತಾ ಇರ್ತಾರೆ ಸಡನ್ನಾಗಿ ಧನಂಜಯ ಟರ್ನ್ ಆಗಿಬಿಟ್ಟು ಕಂಜನ್ ಮೇಲೆ ಕಿತ್ತಾಟಕ್ಕೆ ಬೀಳ್ತಾರೆ ಸೊ ಹಾಗೆ ಅದು ಮುಂದ್ಗಡೆ ಅದನ್ನು ಓಡಿಸ್ಕೊಂಡು ಹೋಗುತ್ತೆ ಮುಂದ್ಗಡೆ ಓಡಿಸ್ಕೊಂಡು ಹೋಗಿರೋದನ್ನು ಕಂಜನ್ ಆನೆ ಮುಂದ್ಗಡೆ ಹೋಗುತ್ತೆ ಧನಂಜಯ ಹಿಂದ್ಗಡೆ ಕಂಜನ್ ಆನೆ ಮೇಲೆ ಇರುವಂತ ಇವನು ಕಾವಾಡಿ ಕೆಳಗಡೆ ಬೀಳ್ತಾನೆ ಕೆಳಗಡೆ ಬಿದ್ದಾಗ ಕೆಳಗಡೆ ಜಿಗಿತಾನೆ ಅವನು ಆ್ಯಕ್ಚುಲಿ ಜಂಪ್ ಮಾಡ್ತಾನೆ ಇದಕ್ಕೆ ಅವನು ಆಗಲ್ಲ ಹೋಗೋ ರಬ್ಸಕ್ಕೆ ಹಾಗಾಗಿ ಧನಂಜಯ ಮೇಲಂತ ಕವಾಡಿ ಮೇನ್ ರೋಡ್ ತಲುಪುವಷ್ಟರಲ್ಲಿ ಅದನ್ನು ಕಂಟ್ರೋಲ್ ಮಾಡಿ ವಾಪಸ್ ತಲುಪ್ತಾ ಇರ್ತಾನೆ ಮತ್ತೆ ಇವು ಎಲ್ಲ ಏನು ಪಳಗಿಸಿರುವ ಆನೆ ಆಗಿರೋದ್ರಿಂದ ಜನರಿಗೆ ಇದು ಇದರಿಂದ ತೊಂದರೆ ಇಲ್ಲ ಇದು ಒಂದು ಕ್ಯಾಂಪಲ್ಲಿ ನಡೆಯುವಂಥ ಸರ್ವೇ ಸಾಮಾನ್ಯ ಬಿಹೇವಿಯರ್ಸ್ ಎರಡು ಮೇಲ್ ಎಲಿಮೆಂಟ್ಸ್ ಅನ್ನ ನಾವು ಜೊತೆ ಇದು ಯಾವಾಗ್ಲೂ ಕಿತ್ತಾಡ್ಕೊಳ್ಳೋಂತದ್ದು ಸರ್ವೇಸಾಮಾನ್ಯ ಇದು ಸಿಟಿ ಮಧ್ಯದಲ್ಲಿ ಅಲ್ಲಿ ಇರೋದ್ರಿಂದ ಸ್ವಲ್ಪ ಇದು ಆಗಿದೆ ಹೈಲೈಟ್ ಆಗಿದೆ ಬಿಟ್ರೆ ಜನರು ಆತಂಕ ಪಡೋ ವಿಷಯ ಏನು ಅಲ್ಲ ಇಲ್ಲ ಯಾವ ಬಿಹೇವಿಯರ್ಸ್ ಚೇಂಜ್ ಆಗಿಲ್ಲ ಸೊ ಅದು ಮೇಲ್ ಎಲ್ಫೆಂಟ್ಸ್ ಕಿತ್ತಾಡ್ಕೊಳ್ಳೋದು ಕಾಮನ್ ಕ್ಯಾಂಪಲ್ಲಿ ಹಾಗಾಗಿ ಅದೇ ತರ ಕಿತ್ತಾಡ್ಕೊಂಡಿದೆ ನಾವು ನಿನ್ನೆನು ವೆರಿಫೈ ಮಾಡಿದೀವಿ ಇವತ್ತು ಮಾರ್ನಿಂಗ್ ವೆರಿಫೈ ಮಾಡಿದ್ವಿ ಅದಕ್ಕೆ ಯಾವುದೇ ಮದ ಇಲ್ಲ ಈ ಫುಡ್ ತಿಂದಾಗ ಚೆನ್ನಾಗಿ ಹುಡುಗಿ ಇಲ್ಲಿ ಸಿಗ್ತಾ ಇರುವಾಗ ತಿಂತಾ ಇರುತ್ತಲ್ಲ ಅವಾಗ ಆಟೋಮೆಟಿಕ್ ಸ್ವಲ್ಪ ಗತ್ತು ಬರೋದು ಕಾಮನ್ ಮದ ಅಲ್ಲ ಅದು ಗತ್ತು ಅವಾಗಾಗಿ ಸ್ವಲ್ಪ ತುಂಟಾಟಗಳು ಅಥವಾ ಕಿತ್ತಾಟಗಳು ಜಾಸ್ತಿ ಆಗ್ತವೆ ಆ ಮಾಡ್ಕೊಂಡಿದೆ ಬಿಟ್ರೆ ಬೇರೆ ಏನು ಆತಂಕ ವಿಷಯ ಏನೂ ಇಲ್ಲ ಬಿಹೇವಿಯರ್ ವಾಚ್ ಹೌದೌದು ಕಂಟಿನ್ಯೂ ಡೈಲಿ ಬೆಳಗ್ಗೆ ಮಾರ್ನಿಂಗ್ ನಾವು ಬಿಹೇವಿಯರ್ಸ್ ಅದನ್ನ ರೆಕಾರ್ಡ್ ಮಾಡ್ತೀವಿ ಏನಾದ್ರು ಚೇಂಜಸ್ ಕೇಳಿದ್ರೆ ಅವ್ರನ್ನ ಮಾವು ಕರ್ಕೊಂಡು ಟೀಮ್ ನೋಡ್ಕೊಂಡು ಪ್ರತಿಯೊಂದು ಅಬ್ಸರ್ವ್ ಮಾಡ್ತೀವಿ ನಾವು ಕಾವಡಿ ಮಾವತ್ಗೆ ಆನೆಗಳ ಜೊತೆಗೆ ಇರಬೇಕು ಆನೆಗಳ ಚೈನ್ ಬಿಚ್ಚುವಾಗ ಇಬ್ಬರು ಜೊತೆಗಿದ್ರೆ ಮಾತ್ರ ಚೈನ್ ಬಿಚ್ಚಬೇಕು ಆಮೇಲೆ ಇದು ತಿನ್ಸುವಾಗ ಆಹಾರ ತಿನ್ನಿಸುವೆಂಟ್ಸ್ ಗಳು ಜೊತೆಗೆ ಅದು ನಿಲ್ಸಿಲ್ಲ ನಿನ್ನೆನೂ ಕೂಡ ನಿಲ್ಸಿಲ್ಲ ಅವರು ಜಸ್ಟ್ ತಗೊಂಡು ಹೋಗ್ತಾ ಇದ್ರು ಆ ಟೈಮಲ್ಲಿ ಆಗಿರುವ ಘಟನೆ ಹಾಗಾಗಿ ಮೇಲ್ ಹೆಲ್ಮೆಂಟ್ಸ್ ಗಳನ್ನ ಜೊತೆಗೆ ನಿಲ್ಲಿಸಬೇಡಿ ಅಂತಾನೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ ಎರಡು ಜೊತೆಗೆ ನಿಂತಾಗ ಅದು ಸರ್ವ ಸಾಮಾನ್ಯ ಊಟಕ್ಕೆ ಕಿತ್ತಾಡ್ಕೊಳ್ಳೋದು ಹಾಗಾಗಿ ಆ ನಿಲ್ಲಿಸಬೇಡಿ ಅಂತಾನೆ ಹೇಳಿದ್ದೀವಿ ಇಲ್ಲ ಇಲ್ಲ ರುಟೀನ್ ಇದು ರುಟೀನ್ ಕ್ಯಾಂಪಲ್ಲಿ ನಡೆಯುವಂತ ರುಟೀನ್ ಜಗಳ ಮೇಲೆ ಫ್ರೆಂಡ್ಸ್ಗಳಿಗೆ ಹಾಗಾಗಿ ಏನೂ ಆತಂಕ ಪಡೋ ವಿಷಯ ಏನಿಲ್ಲ